ಅಪ್ಪಾಜಿ ನಾನು ನನ್ನ ಮಗನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅದು ಆಡಂಬರನು ಸ್ವಾರ್ಥ ಆಗುತ್ತೆ ನೀವುಗಳ ಒಂದು ಪಿಚ್ಚರ್ ನೋಡಿ ಚೆನ್ನಾಗಿ ಮಾತಾಡುತ್ತೆ ನನ್ನ ಕಿರಿಗ ಬಿದ್ರೆ ಅದು ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ ಯಾಕಂದ್ರೆ ನಾನು ಮಾತಾಡಿದ್ರೆ ನನಗೆ ನನ್ನ ಮಗ ಹೇಗೆ ಮಾಡೋ ನನ್ನ ತಮ್ಮ ಹೇಗೆ ಮಾಡಿದ್ರೆ ಇಷ್ಟ ಆಗುತ್ತೆ ಬಟ್ ನೀವುಗಳು ಮಾತಾಡೋದನ್ನ ಕೇಳಿಬಿಟ್ರೆ ನನ್ನ ಹೃದಯ ತಣ್ಣಗಾಗುತ್ತೆ ಈ ಮಧ್ಯೆ ವೈರಸ್ ಏನೋ ತುಂಬಾ ಪ್ರಾಬ್ಲಮ್ ಆಗ್ತಾ ಪ್ರತಿ ಸಿನಿಮಾಗಳು ಸೊ ಈ ಸಿನಿಮಾಗಳು ಸಹ ನಿನ್ನೆ ತುಂಬಾ ಪ್ರಾಬ್ಲಮ್ ಆಗಿದೆ ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನಾವು ಕೈ ಮುಗಿದು ಕೇಳ್ಕೊಂಡ್ ಕಾಲಕ್ ಬಿದ್ದು ಕೇಳ್ಕೊಂಡ್ ಆಯ್ತು ಇನ್ನೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಸಿನಿಮಾ ಥಿಯೇಟ್ರಿಗ್ ಬಂದು ನೋಡಿ ನಿರ್ಮಾಪಕರನ್ನ ಉಳಿಸಿ ಕನ್ನಡ ಇಂಡಸ್ಟ್ರಿನ ಉಳಿಸಿ ಅಂತ ಕೇಳ್ಕೊತೀನಿ ಮತ್ತೆ ಒಮ್ಮೆ ಎಲ್ಲರಿಗೂ ಕಾಲ್ ಬಿದ್ದು ಕೇಳ್ಕೊತೀನಿ ಅಭಿಮಾನಿ ದೇವರ ಜೊತೆ ಸಿನಿಮಾ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಭಿಮಾನಿ ದೇವರ ಜೊತೆ ಕುತ್ಕೊಂಡು ಫಿಲ್ಮ್ ನೋಡಿದ್ರೆ ದೇವರುಗಳ ಜೊತೆ ನೋಡಿದ್ರೆ ಹೆಂಗಿರುತ್ತೆ ಪೂಜೆ ದೇವ್ರಗಳ ಜೊತೆ ನೋಡಿದಾಗ ಒಂಥರ ತೃಪ್ತಿ ಆಗುತ್ತೆ ಒಂಥರ ನೆಮ್ಮದಿ ಆಗುತ್ತೆ ಭಕ್ತಿಯಿಂದ ನೋಡಿದಂಗಾಯ್ತು ನನ್ನ ಮಗನ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ ಒಂದು ತಂದೆಗೆ ಇದಕ್ಕಿನ್ನ ಖುಷಿ ಬೇರೆ ಯಾವುದೂ ಇಲ್ಲ ನಿರ್ದೇಶಕರು ನಿರ್ಮಾಪಕರು ಆ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ ನಾನು ಮತ್ತೆ ಹೇಳಬಾರ್ದು ಸಿನಿಮಾ ಬಗ್ಗೆ ನೀವು ಹೇಳಿ ನೀವು ನೋಡಿ ನೀವು ಚೆನ್ನಾಗಿರ್ಲಿ ಅಂತ ಎಲ್ಲರಿಗೂ ಪ್ರಾರ್ಥನೆ ಮಾಡಿ ಮೈಸೂರಲ್ಲ ಕಡೆಲ್ಲೂ ಒಳ್ಳೆ ಕನ್ನಡ ಸಿನಿಮಾ ಚೆನ್ನಾಗಿ ಬರ್ಲಿ ಅಂತ ಎಲ್ರು ಪ್ರಾರ್ಥನೆ ಮಾಡಿ ಇದೇ ನೀವು ಕೊಡೋ ಆಶೀರ್ವಾದ ಪ್ರತಿಯೊಬ್ಬರಿಗೂ ಅದೇ ನನ್ನ ಮಗನೂ ಇದ್ದಾನೆ ಅದು ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನೆನ್ನೆ ರಾತ್ರಿ ಡಬ್ಬಿಂಗ್ ರೈಟ್ಸ್ ಕೇಳ್ಕೊಂಡು ಬಂದಿದ್ದು ತೆಲುಗು ತಮಿಳು ಹಿಂದಿ ಎಲ್ಲ ಬಲ್ಲ ಕೇಳ್ತೀರಪ್ಪ ಇದು ಕತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಮುಂದಿನ ಡಿಸೈಡ್ ಮಾಡ ಅಂತ ವೆಯ್ಟ್ ಕನ್ನಡ ಚಿತ್ರರಂಗೆ ಚೆನ್ನಾಗಿ ಬೆಳೀತಾ ಇದೆ ಅದ್ರ ಜೊತೆ ಇದು ಸೇರ್ಕೊಂಡಿದೆ ಇಲ್ಲಿ ಇಲ್ಲಿ ಸಚಿನ್ ಮತ್ತೆ ನಾಳೆಯಿಂದ ತುಂಬಾ ಕಡೆ ಸ್ಕ್ರೀನ್ ಗಳನ್ನ ಜಾಸ್ತಿ ಮಾಡಿ ಅಂತ ಬರ್ತಾ ಇದೆ ಆಸ್ ಎ ಪ್ರೊಡ್ಯೂಸರ್ ಆಗಿ ನಾನು ಹೋಗಿ ಒಳ್ಳೆ ಸಿನಿಮಾ ಮಾಡಿದೆ ಇದು ವರ್ಡ್ ಆಫ್ ಮೌತ್ ಆಗ್ತಿದೆ ನಾವೇನೇ ಬಂದು ಹೇಳಿದ್ರು ಜನಕ್ಕೆ ಇಷ್ಟ ಅದು ನಾವು ನೋಡಿ ಅಂದ ತಕ್ಷಣ ಅವ್ರನ್ನ ನೋಡೋಕ್ಕಾಗಲ್ಲ ಬಲವಂತ ಆಗಲ್ಲ ಇದು ವರ್ಡ್ ಆಫ್ ಮೌತ್ ಅಂದರೆ ಮೌತ್ ಪಬ್ಲಿಸಿಟಿ ಆಗಬೇಕು ಜನಗಳಿಗೆ ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು ಒಂದು ನೋಡ್ತಾರೆ ಅವರೊಂದು ಇಪ್ಪತ್ತು ಜನಕ್ಕೆ ಮೆಸೇಜ್ ಮಾಡ್ತಾರೆ ಅದು ರೀಚ್ ಆದರೆ ಜನ ಬರ್ತಾರೆ ನಾವು ಅಲ್ಲಿ ಹೇಳಿದರೆ ಬರ್ತಾರೆ ಅನ್ಕೋಬೇಡಿ ಜನಗಳಿಗೆ ಇನ್ನೊಬ್ಬರು ಜನಗಳು ಹೇಳಿದ್ರೆ ಬರ್ತಾರೆ ಬರ್ತಾರೆ ಸಿನಿಮಾ ಆಗುತ್ತೆ ಇಡೀ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಅದ್ಭುತವಾಗಿ ಸಿನಿಮಾ ಸಿನಿಮಾನ ಯಾರು ಪ್ರೀತಿಸಿ ಮಾಡ್ತಾರೆ ಜನ ಅವ್ರನ್ನ ಪ್ರೀತಿಸ್ತಾರೆ ಒಳ್ಳೇದಾಗ್ಲಿ ನನ್ನ ಮಗನ ಜೊತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಪ್ಪ ಈ ತಿಂಗಳು ಇದನ್ನ ಸೌಂಡ್ ಮಾಡೋಣ ಒಂದ್ ಅದನ್ನ ಸೌಂಡ್ ಮಾಡೋಣ ಬಂದಾಗ ಮಾಡೋಣ ಇಬ್ರು ಇಬ್ರು ನನ್ನ ಮಕ್ಕಳೆ ಇಬ್ರು ನೀವು ನೀವು ಬೆಳಸ್ತಂತ ಮಕ್ಕಳೇ ಎಲ್ಲ ರಾಜ್ಕುಮಾರ್ ಕುಮಾರ್ ಮೊಮ್ಮಕ್ಕಳು ನಾಲ್ಕು ವರ್ಷ ಆದಮೇಲೆ ವಿನಯ್ ಸರ್ ಕಂಬ್ಯಾಕ್ ಆಗಿದ್ದಾರೆ ಸೋ ಎಷ್ಟು ಖುಷಿ ಆಗ್ತಿದೆ ಖುಷಿ ತಂದೆಗೆ ಮಕ್ಕಳು ಹೆಂಗ್ ಬಂದ್ರು ಹೆಂಗಿದ್ರು ಖುಷಿನೇ ಖುಷಿನೆ ನನಗೆ ಇನ್ನು ಮಗುನೇ ಅವನು ನೀವು ಏನು ಹೇಳ್ತೀರಾ ಹೋಗಿ ಮನೆಗೆ ಹೋಗ್ಬಿಟ್ರು ವಿನಯ್ ಸರ್ ನೀವು ಏನು ಹೇಳ್ತೀರಾ ಅಪ್ಪಾಜಿ ನಮ್ಮ ತಂದೆ ನನ್ನ sirna ನೋಡಿ ಯಾವತ್ತೂ ಅವರು ಹೋಗಲಿಲ್ಲ ಅಪ್ಪಾಜಿ ಅವರೇ ತಂದೆ ಮಕ್ಕಳಿಗೆ ಹೇಳೋದು ಮಕ್ಕಳಿಗೆ ತಂದೆಗೆ ಹೇಳೋದು ಅದು ಸರಿಯಲ್ಲಕ್ಕ ಆಶೀರ್ವಾದ ಅಲ್ಲ ಅಭಿಮಾನಿಗಳು ಹೇಳ್ಬಿಟ್ಟು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅದು ನಿಜವಾದ ಹೊಗಳಿಕೆ ಇದು